ಫಾರ್ ದ ಫಸ್ಟ್ ಟೈಮ್ ಮೂವಿಗೆ ನಾನು ಬರೋದ ಕಾರಣ ಏನಂದರೆ ವಿಜಯ್ ನಮ್ಮ ಮನೆಯ ಹುಡುಗ ನಮ್ಮ ಕಾಂಪೌಂಡ್ ಹುಡುಗ ನಿಮ್ಗೆ ಗೊತ್ತಿರ್ಬೇಕು ಭಾಳ ನಾನು ವಿಜಯ್ ಅಂತ ಹೆಸರು ಮತ್ತೋಗುತ್ತೆ ಬಾಲ ಬಾಲ ಅಂತ ಕರೆಯೋದು ನಂತ ಮಾಡಿದ ಬಾಲ ಹೇಗಿದೆಯಪ್ಪ ಅಂತ ಪ್ಲಮ್ ಬಾಲ ಆ ಟೈಮಿಂದನೂ ನಮ್ಮ ಮನೆಯ ಹುಡುಗ ಮನೆಯ ಮಗ ಸಿನಿಮಾ ತಮ್ಮ ಶೀಲಾಗಿ ತೆಗೆದಿದ್ದಾರೆ ಜನಗಳೆಲ್ಲ ಹಿಡಿದಿಡಬೇಕು ಯಾಕೆಂದ್ರೆ ಇವತ್ತು ನಿಮಗೆ ಗೊತ್ತು ಕನ್ನಡ ಸಿನಿಮಾಗಳಿಗೆ ಜನ ಬರ್ತಾ ಇಲ್ಲ ಬಹುಶಃ ಅದನ್ನು ಹೊಡೆದಾಕೋ ದಿಕ್ಕಿನಲ್ಲಿ ಉತ್ತಮ ಪ್ರಯತ್ನ ಮಾಡಿದ್ದಾರೆ ನನಗೆ ವೈಯಕ್ತಿಕವಾಗಿ ಇಷ್ಟ ಆಗಿದ್ದೇನು ಅಂತ ಹೇಳಿದ್ರೆ ಸಬ್ಜೆಕ್ಟ್ ನಿಮ್ಮಲ್ಲಿ ನೀವು ನೋಡಿರೋದು ಗೊತ್ತಿರುತ್ತೆ ನೀವು ಸಿನಿಮಾ ಆಗಿ ನೋಡ್ತಿದ್ದೀರಿ ಆದರೆ ನಾನು ಸಿನಿಮಾ ಹೊರಗಡೆ ನೋಡ್ತಿದ್ದೀನಿ ಇಲ್ಲಿ ಡ್ರಗ್ ಪ್ರಾಬ್ಲಮ್ ತೋರಿಸಿರೋದು ಖಂಡಿತವಾಗಿಯೂ ಆ ರೀತಿನೇ ಇದೆ ಅದರಲ್ಲೂ ರಾ ಆಗಿ ತೋರಿಸಿದಾರಲ್ಲ ಒಂದು ಲೋಯರ್ ಮಿಡ್ಲ್ ಕ್ಲಾಸ್ ಲೋಯರ್ ಮಿಡ್ಲ್ ಕ್ಲಾಸ್ ಏನೋ ಲೋಯರ್ ಕ್ಲಾಸ್ ಸ್ಪೆಷಲಿ ಸ್ಲಮ್ಗಳಲ್ಲಿ ಇವತ್ತು ಹೇಗೆ ಮಕ್ಕಳುಗಳು ಬರೀ ಬೆಂಗಳೂರಲ್ಲ ಇಡೀ ಇಂಡಿಯಾದ ಎಲ್ಲ ಸಿಟಿಗಳಲ್ಲಿ ಸ್ಲಮ್ಗಳಲ್ಲಿ ಏನಾಗ್ತಾ ಇದೆ ಮತ್ತು ಆ ಮೆಡಿಸನ್ ಹೇಗೆ ಇದಾಗ್ತಾ ಇದೆ ಗಾಂಜಾ ಹೇಗಾಗ್ತಾ ಇದೆ ಮತ್ತು ಹೈ ಸೊಸೈಟಿಗಳಲ್ಲಿ ಹೇಗೆ ಹೈಯರ್ ಲೆವೆಲ್ ಡ್ರಗ್ಸ್ ಸಿಂಥೆಟಿಕ್ ಡ್ರಗ್ಸ್ ತಗೊಳ್ತಾ ಇದ್ದಾರೆ ಮತ್ತು ಇವರು ತೋ ನನಗೆ ಸಂತೋಷ ಆಗೋದೇನೆಂದರೆ ಅವ್ರು ತೋರಿಸಿದಾರಲ್ಲ ರಿಹ್ಯಾಬಿಲಿಟೇಷನ್ನು ಇದು ಎಲ್ಲವೂ ಸತ್ಯನೇ ಮತ್ತು ಆ ವಿಷುವಲ್ಸಲ್ಲಿ ಏನು ತೋರಿಸಿದಾರೋ ಅದೇ ರೀತಿ ನಡೀತಾ ಇದೆ ಆ ಹುಡುಗರು ಡ್ರಗ್ಸ್ ತೊಗೊಂಡ್ಮೇಲೆ ಯಾಕೆಂದರೆ ನಾನು ವಿಜಯ್ ಗೊತ್ತಿಲ್ಲ ಒಂದಿಬ್ರು ಮೂರ್ಜೆಯ ಜೊತೆ ಮಾತಾಡಿದ್ದೆ ನಾನು ನಮ್ಮ ಅಭಿಷೇಕ್ ಇವ್ರಿಗೆಲ್ಲ ಗೊತ್ತು ರೋಷನ್ನು ಗೊತ್ತು ಡ್ರಗ್ ಬಗ್ಗೆ ಒಂದು ಒಳ್ಳೆಯ ಫಿಲಮ್ ಮಾಡಬೇಕು ಅಂತ ಇಲ್ಲಿ ಆ ರಾ ಫುಟೇಜ್ ಇದೆಯಲ್ಲ ಅದು ಅಕ್ಷರಶಃ ಸತ್ಯ ಅದು ಹೇಗೆ ಅವರು ಆ ಡೈರೆಕ್ಟ್ರ್ ಅದನ್ನು ಕನ್ಸೀವ್ ಮಾಡಿದ್ನೋ ಹುಡುಗ ಅದು ಯಾವ ರೀತಿ ಇದು ಮಾಡಿದ್ನೋ ಮತ್ತು ಯಾವ ರೀತಿ ಆ್ಯಕ್ಟಿಂಗ್ ತೆಗೆದುಕೊಂಡೋ ಅಥವಾ ಡ್ರಗ್ ಎಕ್ಸ್ಪೀರಿಯೆನ್ಸಿದ್ದು ಹುಡುಗರನ್ನು ತೊಗೊಂಡೋ ನನಗೆ ಗೊತ್ತಿಲ್ಲ ಬಟ್ ಹುದಕ್ಕೆ ನೇರವಾಗಿ ತಲುಪುತ್ತೆ ಬೇರೆ ವಿಷಯಗಳು ಎಸ್ ಕಮರ್ಷಿಯಲ್ ಆಗಿ ದೊಡ್ಡ ಸ್ಟಾರ್ ಹಳ್ಳಿ ಹಳ್ಳಿಯಲ್ಲಿ ಗೊತ್ತಿರೋ ಸ್ಟಾರ್ ವಿಜಯ್ ಸೊ ಆ ಇದರಲ್ಲಿ ಕೆಲವು ಕಾಂಪ್ರಮೈಸ್ ಇರ್ತವೆ ಬಟ್ ಅದನ್ನು ಮೀರಿ ಈ ಸಬ್ಜೆಕ್ಟ್ ಇದೆಯಲ್ಲ ಫಸ್ಟ್ ಟೈಮ್ ಈ ಸಬ್ಜೆಕ್ಟ್ನ ಇಷ್ಟು ಚೆನ್ನಾಗಿ ಕನ್ನಡದಲ್ಲಿ ತಂದಿರೋದು ಬೇರೆ ಭಾಷೆಗಳಲ್ಲೂ ತಂದಿದ್ರು ಇಷ್ಟು ರಾಕ್ ತಂದಿಲ್ಲ ದಾಟ್ಸ್ ವೆರಿ ವೆರಿ ಇಂಪಾರ್ಟೆಂಟ್ ನೀವು ಅದನ್ನು ತಲುಪಿಸ್ಬೇಕು ಜನರಿಗೆ ಹೇಗೆ ಬದುಕುಗಳನ್ನ ನಾಶ ಮಾಡುತ್ತೆ ಆಮೇಲೆ ಆಮೇಲೆ ಇದರಲ್ಲಿ ಆ ವಿಜಯ್ ಕ್ಯಾರೆಕ್ಟರು ಅಷ್ಟೇ ಅಲ್ಲಿಲ್ಲೂ ರೊಮ್ಯಾಂಟಿಸೈಸ್ ಮಾಡಿಲ್ಲ ಆತನು ಇಪ್ಪತ್ನಾಲ್ಕು ಗಂಟೆ ಕುಡಿತಾ ಇರ್ತಾನೆ ಕುಡ್ಕೊಂಡು ಇರ್ತಾನೆ ಎಲ್ಲ ರೀತಿಯಲ್ಲಿ ಅಟ್ ದ ಸೇಮ್ ಟೈಮ್ ಒಂದು ಹೃದಯದ ಫೀಲಿಂಗ್ಸ್ ಇಟ್ಕೊಂಡಿರ್ತಾನೆ ಆ ಇದರಲ್ಲಿ ಡ್ರಗ್ ವಿರುದ್ಧ ಬೀಳ್ತಾನೆ ಮತ್ತು ಪೊಲೀಸ್ ಹೇಗಿರುತ್ತೆ ಎಷ್ಟು ಚೆನ್ನಾಗಿದೆ ಅದೆಲ್ಲ ಅಂದರೆ ಅಕ್ಷರಶಃ ಇವತ್ತು ಏನು ನಡೀತಾ ಇದೆ ಅದನ್ನು ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ ಮತ್ತು ಕನ್ನಡದಲ್ಲಿ ಬೇರೆ ರೀತಿಯ ಸಿನಿಮಾಗಳು ಬರೋದಿಲ್ಲ ಅಂತ ಹೇಳ್ತಾರಲ್ಲ ಅದಕ್ಕೆ ಅಪವಾದ ಇವಲ್ಲ ಒಂದು ಡ್ರಗ್ ಸಮಸ್ಯೆ ಅಂತ ತೆಗೆದುಕೊಂಡು ಅಲ್ಲಿ ನಿಮಗೆ ಸಾಂಪ್ರದಾಯಿಕ ಹೀರೋ ಹೀರೋಯಿನ್ ನಿಮ್ಗೆ ಕಾಣೋದೇ ಇಲ್ಲ ವಿಜಯ್ ಇದ್ರೂ ಸಹ ಸಾಂಪ್ರದಾಯಿಕ ಹೀರೋ ಕಾಣೋದಿಲ್ಲ ಬೇರೆ ಥರನೇ ಕಾಣುತ್ತೆ ಒಂದು ಸಾಮೂಹಿಕವಾಗಿ ಹಾಳು ಮಾಡ್ತಾ ಇರೋ ಒಂದು ಸಮಸ್ಯೆ ಇವತ್ತು ತುಂಬ ನಾಶ ಮಾಡ್ತಾ ಇದೆ ಭಾಳ ಜನ ಗೊತ್ತಿಲ್ಲ ಅದು ಸಿಟಿಗಳಲ್ಲಂತೂ ತುಂಬ ಆಗಿದೆ ಇದು ಒಂದು ಗಾಂಜಾ ಮತ್ತು ಸಿಂಥೆಟಿಕ್ ಡ್ರಗ್ಸ್ ಪ್ರತಿಯೊಂದು ಕಾಲೇಜ್ ಪ್ರತಿಷ್ಠಿತ ಕಾಲೇಜ್ಗಳಲ್ಲಿ ನಡೀತಾ ಇದೆ ಕಾಲೇಜ್ಗಳ ಪಕ್ಕ ಅಪಾರ್ಟ್ಮೆಂಟ್ ತೆಗೆದುಕೊಂಡು ಶು ಇದಾಗಿದೆ ಮತ್ತು ಸ್ಲಮ್ಗಳಲ್ಲಿ ಕೇಳಲೇಬೇಡಿ ಸೊ ಈ ಇದನ್ನು ಡೀಲ್ ಮಾಡಿದರೆ ಐ ಆಮ್ ವೆರಿ ವೆರಿ ಪ್ರೌಡ್ ಆಫ್ ದಿಸ್ ಗ್ರೂಪ್ ಆ್ಯಂಡ್ ಅವರ್ ಬಾಯ್ ಅಲ್ಲ ಈಗ ಸಮಾಜದಲ್ಲಿ ಇವತ್ತು ಹೇಗಾಗ್ಬಿಟ್ಟಿದೆ ಅಂತ ಹೇಳಿದ್ರೆ ಎಲ್ರಿಗೂ ಗೊತ್ತು ಪತ್ರಕರ್ತರು ಅದು ನೀವು ಮೀಡಿಯಾದವರು ಎಲ್ರಿಗೂ ಗೊತ್ತು ಎಷ್ಟು ಕೆಡಬಾರ್ದೋ ಅಷ್ಟು ಕೂಲ್ಗೆಟ್ ಹೋಗಿದೆ ಸಮಾಜ ಇವತ್ತು ನಾವು ಮಾತಾಡೋದಕ್ಕೆ ಅರ್ಥನೇ ಇಲ್ವೇನೋ ಅನ್ನೋಷ್ಟು ಕುಲ್ಗೆಟ್ ಹೋಗಿದೆ ನೋಡ್ತಾ ಇದ್ದೀರಿ ಡೈಲಿ ಏನು ನಡೀತಿದೆ ಅಂತ ರಾಜಕಾರಣಿಗಳು ದೊಡ್ಡ ದೊಡ್ಡ ನಾಯಕರುಗಳು ಹತ್ತಿರದಿಂದ ಅವ್ರು ನೋಡಿದ್ದೀನಿ ಅವ್ರು ಎಷ್ಟು ಕಳೆದು ಹೋಗಿದ್ದಾರೆ ಅಂದ್ರೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಆಗ ನಮಗೆ ಉಳಿದಿರೋ ದಾರಿ ಒಂದೇ ನಮಗೆ ಏನೂ ಸರಿ ಮಾಡೋಕ್ಕಾಗಲ್ಲ ಅಂದಾಗ ಉಳಿದಿರೋ ದಾರಿ ಒಂದೇ ಸಾಹಿತ್ಯ ಮತ್ತು ಕಲೆಯಲ್ಲಿ ಅದನ್ನು ಬಿಂಬಿಸೋದು ಅದನ್ನು ರೆಕಾರ್ಡ್ ಮಾಡೋದು ದಾಖಲಿಸೋದು ಸಾಹಿತ್ಯದಲ್ಲಿ ದಾಖಲಿಸಬಹುದು ಈ ಮಂತ್ರಿ ಸರಿ ಇಲ್ಲ ಈ ಆಫೀಸರ್ ಸರಿ ಇಲ್ಲ ಈ ಶ್ರೀಮಂತ ಸರಿ ಇಲ್ಲ ಅದೇ ರೀತಿ ಸಿನಿಮಾ ನಮ್ಮ ನಮ್ಮ ಕಾಲದ ದೊಡ್ಡ ಕಲೆ ಇದು ಹೊಸ ನಮ್ಮ ಯುಗದ ದೊಡ್ಡ ಕಲೆ ಸಿನಿಮಾ ದೃಶ್ಯ ಮಾಧ್ಯಮ ಅದರಲ್ಲಿ ದಾಖಲಿಸೋದು ಇಲ್ಲಿ ಆ ಎಮ್ ಎಲ್ ಎ ಮಗನ ಹೊಡೆಯೋದು ರಿಯಲ್ ಲೈಫ್ನಲ್ಲಿ ಭಾಳ ಕಷ್ಟ ಹತ್ರ ಕೂಡ ಹೋಗೋಕ್ಕಾಗಲ್ಲ ಆದರೆ ಆ ಸಿಟ್ಟನ್ನು ಇಲ್ಲಿ ಎಕ್ಸ್ಪ್ರೆಸ್ ಆಗುತ್ತೆ ತಲೆಯಲ್ಲಿ ಎಕ್ಸ್ಪ್ರೆಸ್ ಆಗುತ್ತೆ ಸಾಹಿತ್ಯದಲ್ಲಾಗುತ್ತೆ ಸಿನಿಮಾದಲ್ಲಾಗುತ್ತೆ ಹಾಗೆ ಈ ಇದರಲ್ಲಿ ರಾಕ್ ತೋರಿಸಿದಾರೆ ಆ ಡೈಲಾಗ್ಗಳಿರ್ಬೋದು ಆ ಹೊಡೆಯೋದಿರ್ಬೋದು ಹಿಂಸೆ ಹೆಚ್ಚಿದೆ ಅಂತ ಅನಿಸಿದ್ರು ಸಹ ಆ ಸಿಟ್ಟನ್ನು ಎಕ್ಸ್ಪ್ರೆಸ್ ಮಾಡೋದು ಇದೆಯಲ್ಲ ಅದು ಸಾಧ್ಯ ಆಗೋದು ಕಲೆಯಲ್ಲಿ ಮತ್ತು ಸಿನಿಮಾದಲ್ಲಿ ಆ ವಿಷಯದಲ್ಲಿ ಇವರು ಚೆನ್ನಾಗಿ ಗೆದ್ದಿದ್ದಾರೆ ನಮ್ಮ ಹುಡುಗರು ತುಂಬ ಚೆನ್ನಾಗಿದ್ದರು ನಾನು ಶ್ರೇಷ್ಠ ಸಿನಿಮಾ ಶ್ರೇಷ್ಠ ಸಾಹಿತ್ಯ ಇದಕ್ಕೆ ಅಡಿಕ್ಟ್ ಆಗಿರೋನು ಹಾಗಾಗಿ ಇಂಥ ಆ ರೀತಿ ಮಾರ್ಕ್ಸ್ ಕೊಡೋ ವಿಷಯಗಳನ್ನ ಕೇಳಬಾರ್ದು ಬಟ್ ನಮ್ಗೆ ಬೇಕಾಗಿರೋದೇನು ಇದನ್ನು ಮಾಸ್ ಈಗ ನಾವು ಮಾಡ್ತೀವಿ ಇದನ್ನು ನಾವೀಗ ಎದೆಗಾರಿಕೆ ಇದು ಎಲ್ಲ ಇನ್ಕ್ಲೂಡಿಂಗ್ ಸ್ತಂಭಾಲ ಸ್ತಂಭಾಲದಲ್ಲಿ ವಿಜಯ್ ನನ್ನ ಜೊತೆ ಗಲಾಟೆ ಏನು ಅಂದರೆ ಅಣ್ಣ ನಾಲ್ಕು ಫೈಟ್ ಕೊಡು ನಾಲ್ಕು ಫೈಟ್ ಕೊಡು ನಾನು ಇಲ್ಲಪ್ಪ ರಿಯಲ್ ಲೈಫ್ ನಡೆಯಲ್ಲ ಆ ಥರ ನಾನು ಕೊಡಲ್ಲ ಏನು ಸ್ವಲ್ಪ ಆರ್ಗ್ಯೂ ಮಾಡಿದ್ದು ಇವತ್ತಿಗೂ ಹೇಳ್ತಾರೆ ನಾಲ್ಕು ಫೈಟ್ ಆಗಿದ್ದಿದ್ರೆ ಆ ಕಾಲದ ಬಿಗ್ಗೆಸ್ಟ್ ಹಿಟ್ಟಾಗ್ತಿತ್ತು ನಾನು ಹೇಳಿದೆ ಹಿಟ್ಟಲ್ಲ ನಂದು ಇದೇ ಬೇರೆ ಆದರೆ ಆ ಮಾರ್ಕ್ಸ್ ಕೊಡೋದಲ್ಲ ನಾನು ಹೇಳೋದಲ್ಲ ಆ ಸಿಟ್ಟನ್ನು ಎಕ್ಸ್ಪ್ರೆಸ್ ಮಾಡೋದಕ್ಕೆ ಇದನ್ನು ಬಳಸ್ಕೊಂಡಿದ್ದಾರೆ ಅದು ಎದ್ದು ಅದು ಸ್ಪೆಷಲಿ ಆ ಡ್ರಗ್ಸ್ ಬಗ್ಗೆ ಇದೆಯಲ್ಲ ಪ್ರತಿಯೊಬ್ಬರು ಅದಕ್ಕೋಸ್ಕರ ನೋಡಬೇಕು ಪ್ರತಿಯೊಂದು ಕಾಲೇಜ್ ಹುಡುಗರು ಹುಡುಗಿರು ನೋಡಬೇಕು ತಾಯಿ ತಂದೆ ನೋಡಬೇಕು ಇವತ್ತು ಡ್ರಗ್ಸ್ ಪ್ರಾಬ್ಲಮ್ ನಾವು ಹೊಂದ್ಕೊಂಡಿರೋದಕ್ಕಿಂತ ಶ್ರೀಮಂತ ಮನೆಗಳಲ್ಲಿ ನಾನು ಇಲ್ಲಿ ನಿಮ್ಮೆದುರಿಗೆ ಎದುರು ಹೇಳೋಕ್ಕಾಗಲ್ಲ ಸಿನಿಮಾದಲ್ಲಿ ಹೇಳ್ಬೋದು ಎಷ್ಟೆಷ್ಟು ದೊಡ್ಡ ದೊಡ್ಡ ರಾಜಕಾರಣಿಗಳ ಮಕ್ಕಳು ಅಡಿಕ್ಟ್ ಆಗಿದ್ದಾರೆ ಎಷ್ಟು ನಾಶ ಆಗ್ತಿದ್ದಾರೆ ಎಷ್ಟು ನಾ ಆಗಿದ್ದಾರೆ ಮತ್ತು ಆ ಗುಂಪುಗಳು ಏನಾಗಿದೆ ಅವೆಲ್ಲ ನನಗೆ ಗೊತ್ತಿದೆ ಸೊ ಅದರಿಂದ ಭಾಳ ಚೆನ್ನಾಗ್ತಿದ್ದು ಸೊ ಇದರಲ್ಲಿ ಇಟ್ ಈಸ್ ಎ ಸಕ್ಸಸ್ ಕಮರ್ಷಿಯಲಿ ರೀಚ್ ಆಗಬೇಕು ಪ್ರತಿಯೊಬ್ಬನು ಅಂತ ಮಾಡಿದ್ದಾರೆ ಸೆಕೆಂಡ್ ಹಾಫ್ ಅಂತೂ ಗೊತ್ತಾಗೋದೇ ಇಲ್ಲ ಫಸ್ಟ್ ಹಾಫು ವಿವರಗಳು ಬರ್ತವೆ ಆದರೆ ಸೆಕೆಂಡ್ ಹಾಫ್ ಇದೆಯಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಲ್ಲಿ ಬರೋ ಡ್ರಗ್ ಡೀಲರ್ಸ್ ಇದಾರಲ್ಲ ಇವೆಲ್ಲ ನಾವು ನೋಡಿರೋದು ಈ ತರ ಈ ಇದನ್ನೆಲ್ಲ ನೋಡಿರೋದು ತೋರಿಸಿದಾರಲ್ಲ ಡ್ರಗ್ ಹೇಗ್ ಡೀಲ್ ಮಾಡ್ತಾರೆ ಹೇಗೆ ಮಾಡ್ತಾರೆ ಹೇಗೆ ಬೆರೆಸ್ತಾರೆ ಆಮೇಲೆ ಅದು ಆ ವೈಲೆನ್ಸ್ ಹೇಗಿದೆ ಅಂದ್ರೆ ರಾ ಇಟ್ಟಿದ್ದಾರೆ ಇಲ್ಲಿ ಯಾವ ಅಂಡರ್ವಲ್ಡ್ ನಲ್ಲೂ ನಿಮಗೆ ಸಿಗಲ್ಲ ಡ್ರಗ್ ಫೀಲ್ಡ್ ಅಲ್ಲಿ ಇದೆಯಲ್ಲ ಡ್ರಗ್ ಮಾಫಿಯಾ ಅಲ್ಲಿರೋ ವೈಲೆನ್ಸ್ ಪ್ರಪಂಚದಲ್ಲಿ ಎಲ್ಲೂ ಸಿಗಲ್ಲ ನಾನು ಇದನ್ನು ಹೇಳಬಾರ್ದು ಆದರೂ ಹೇಳ್ತೀನಿ ಕೇಳಿ ಕೆಲವು ಹುಡುಗರಿಗೆ ನಾವು ಈ ಡ್ರಗ್ಗೆ ಅಡಿಕ್ಟ್ ಆಗಿರ್ತಾರೆ ಕಾಲೇಜ್ ಹುಡುಗರಿಗೆ ಯಾವ ಕಾಲೇಜು ಅಂತ ಹೇಳಲ್ಲ ನಾನು ಅವ್ರಿಗೆಲ್ಲ ಮಾತಾಡ್ತಿದ್ದೆ ಬೇಡ್ರಪ್ಪ ಮಕ್ಕಳ ಹಿಂಗೆ ಆಗಬೇಡಿ ನನ್ನ ಮಕ್ಳಿಗೆ ಚಿಕ್ಕ ವಯಸ್ಸಲ್ಲ ಹದಿನೆಂಟು ಹತ್ತೊಂಬತ್ತು ವರ್ಷ ಹಣ ಇನ್ನೆಲ್ಲ ಬಿಟ್ಬಿಡ್ತೀವಿ ನೀವು ಪ್ರಾಮಿಸ್ ಮಾಡ್ತೀನಿ ಅಂತ ಹೋಗ್ತಾರೆ ಟಿವಿ ಓದಿ ಹೇಳ್ದು ತೊಗೊಂಡಿರ್ತಾರೆ ಆ ತೊಗೊಂಡಾಗ ಒಬ್ಬ ಹುಡುಗನ್ನ ಪೊಲೀಸ್ ಹೇಳ್ಕೊಂಡು ಹೋಗ್ತಾರೆ ಹೇಳ್ಕೊಂಡಾಗ ನಮ್ಮ ರೋಷನ್ ಹೋಗ್ತಾನೆ ಏನಪ್ಪಾ ನೀನು ಏನು ಹೇಳಿದೆ ದೊಡ್ಡಪ್ಪ ನಿಮ್ಗೆ ಆಣೆ ಆಗೋ ಸೇದಲ್ಲ ಅಂದೆ ಯಾವ ದೊಡ್ಡಪ್ಪ ಅಗ್ನಿರ್ಸಿದಾರೆ ಏ ಮಾರ ಬಾಬ್ ಕ್ಯಾ ನಾನೇನು ಹೇಳಿದೆ ಗೊತ್ತಿಲ್ಲ ಹೋಗು ಮಾಮ ಬಚ್ಚನ್ ಮಾಮ್ ಹೇಳಿದೆ ಕವನಿಯ ಬಚ್ಚನ್ ಅವನು ನನ್ನ ಬಯ್ಯನ ತಂದೆನ ಒಳ ಡ್ರಗ್ಸ್ ತೊಗೊಂಡಾಗ ಹೇಳಿದ್ರೆ ಮಾತಿದ್ವು ಅದಾದ್ಮೇಲೆ ಬೆಳಿಗ್ಗೆ ಕರ್ಸಿಗೆ ಕೈ ಕಾಲು ಮುಗಿದ್ಬಿಟ್ಟು ಹೇಳ್ಬೇಡ ಅವ್ರಿಗೆ ಹೇಳ್ಬೇಡ ನಾನು ಹಿಂಗೆಂದೆ ಅಂತ ಸಿ ದಿಸ್ ಈಸ್ ದ ರಿಯಲ್ ವರ್ಲ್ಡ್ ಆದಿತ್ ಹೆಚ್ಚು ಯಾಕೆ ಢಗ್ಗಿದ ನನಗೆ ಗೊತ್ತಿರೋ ಇದೆ ಫಸ್ಟ್ ಇರಬೇಕು ಕನ್ನಡದಲ್ಲಿ ಬಂದಿರೋದು ಅಂತ ಬಂದಿದೆಯಾ ನಾನು ಸಾಮಾನ್ಯವಾಗಿ ಸಿನಿಮಾಗಳಿಗೆ ಹೋಗೋದಿಲ್ಲ ವಿಜಯ್ ಇದು ಮಾಡಿದಾಗ ವಿಜಯ್ ಮಾಡಿದ್ದಾರೆ ಇನ್ನು ಇದೆ ಈ ಥರ ಇದೆ ಅಂತ ನನಗೆ ಮೈಸೂರು ಬೇರೆ ಕಡೆಯಿಂದ ಕಾಲ್ಸೆಲ್ಲ ಬಂತು ನೀವು ನೋಡಬೇಕು ನೀವು ನೋಡಬೇಕು ಭೀಮಾ ಅಂತ ಆಗ ನಾನು ಹೇಳಿದೆ ಏಯ್ ಹೇಳಪ್ಪ ವಿಜಯ್ಗೆ ನಾನು ನೋಡಬೇಕು ಅಂತ ನಾನು ಬಂದೆ ನಾನು ಯಾಕೆ ನಂಗೆ ನೋಡಬೇಕಾಗಿತ್ತು ಈ ಸಮಸ್ಯೆಗೋಸ್ಕರ ನೋಡಬೇಕಾಗಿತ್ತು ಆ ವಿಜುವಲ್ಸ್ ಮಾತ್ರ ನೀವು ಮರೆಯೋಕ್ಕೆ ಆಗಲ್ಲ ಬಾ ಇಟ್ ಈಸ್ ಅ ಫ್ಯಾಕ್ಟ್ ಸೊ ಅಲ್ಲಿರೋ ಎಲ್ಲ ಕ್ಯಾರೆಕ್ಟರು ಭಾಳ ಚೆನ್ನಾಗಿ ಬಂದಿದೆ ಸಿಂಗಲ್ ಸಿಂಗಲ್ಔಟ್ ಮಾಡೋಕ್ಕಾಗೋದೇ ಇಲ್ಲ ಸ್ಪೆಷಲಿ ಡ್ರಗ್ಸ್ ಆ ಎಮ್ ಎಲ್ ಎ ಮಗನ ನಿಶ್ಚಾರ ಬಂದಿದೆ ಅದೇ ಥರ ಅವ್ರು ಬಿಹೇವ್ ಮಾಡೋದು ಅವ್ರು ಆ ಸೋಫಿಸ್ಟಿಕೇಟೆಡ್ ಆಗಿ ಇದಾಗಿ ಹಾಗೇ ಬಿಹೇವ್ ಮಾಡ ನನಗೆ ಗೊತ್ತಿರೋದು ಇದೆಲ್ಲ ಸೊ ನಾನು ವಿಜಯ್ಗೂ ಇದು ಮಾಡ್ತೀನಿ ಮತ್ತು ಡೈರೆಕ್ಟ್ರಲ್ಲಿ ಓ ಇವರು ನಾನು ಡೈರೆಕ್ಟ್ರ್ ಓ ಕಥೆಗಾರನೇ ಡೈರೆಕ್ಟರ್ ಅಂದ್ಕೊಂಡೆ ನಾನು ಡೈರೆಕ್ಟ್ರು ಬೇರೆ ಇದೆ ಅಂದ್ಕೊಂಡು ಭಾಳ ಚೆನ್ನಾಗಿದೆಯಪ್ಪ ಅದು ಆ ರಾ ಇದು ಮಾತ್ರ ತೆಗೆದು ತೆಗ್ದಿರೋದು ಮೈ ಗಾಡ್ ನಾನು ಸ್ವಲ್ಪ ಲೇಟಾಗಿ ಇದು ಮಾಡ್ತಿದ್ದೆ ಯಾರು ಅಂತ ಗ್ರೇಟ್ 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 ವಿಜಯ್ ರಿಯಲಿ ಆಮೇಲೆ ನೋಡ್ಬೇಕು ನಾನು ಕನ್ನಡ ಜನಗಳಿಗೆ ಕೇಳ್ಕೊಟ್ಟಿ ಹೊಸ ಯುಗದ ಕಲೆ ಇದು ಸಿನಿಮಾ ಎಲ್ಲ ಭಾಷೆಗಳಲ್ಲೂ ಸಕ್ಸಸ್ ಆಗ್ತಿದೆ ಇನ್ಕ್ಲೂಡಿಂಗ್ ಬ್ಯಾಂಗ್ಳೂರ್ನಲ್ಲಿ ಯಾಕೆ ನೀವು ಬಿಡ್ತಾ ಇದ್ದೀರಿ ನಿಮ್ಮ ಇದು ಇದು ನಿಮ್ಮ ಒಂದು ನೀವು ಕಟ್ಕೊಂಡಿರೋ ಒಂದು ಕಲಾ ಮಾಧ್ಯಮ ನಿಮಗ್ ಸೇರಿದ್ದು ಯಾರೋ ವಿಜಯಕ್ ಸೇರಿಲ್ಲ ನಮಗ್ ಸೇರಿಲ್ಲ ಪ್ರೊಡ್ಯೂಸರ್ ಸೇರಿಲ್ಲ ಜನಸ್ತ ದೃಶ್ಯ ಮಾಧ್ಯಮ ಅನ್ನೋದು ಜನಕ್ಕೆ ಸೇರಿದ್ದು ಈ ಕ್ಲೈಮೇಟ್ ನಮ್ಮ ಭಾಷೆ ನಮ್ಮ ಇದು ಅಂತ ಹೇಳಿ ದಯವಿಟ್ಟು ನೋಡಿ ಥಿಯೇಟರ್ಗಳನ್ನ ಮುಚ್ಚೋಗ್ತಾ ಇದ್ದಾವೆ ಬಹಳ ಸಂಕಟ ಆಗುತ್ತಿದು ನಿಮ್ಮನ್ನ ಬೆಳೆಸುವ ಒಂದು ಮಾಧ್ಯಮ ಇದು ಯಾಕೆಂದ್ರೆ ಸಾಹಿತ್ಯಕ್ಕೆ ಸಿದ್ಧತೆ ಬೇಕು ಇದು ದೃಶ್ಯ ನೀವು ಬೆಳೆಸಿ ಸಿನಿಮಾಗಳನ್ನ ನೋಡಿ ನೀವು ನೋಡಿ ಆಮೇಲೆ ಸರಿ ಇಲ್ಲ ಗಲಾಟೆ ಮಾಡಿ ಡೈರೆಕ್ಟರು ಪ್ರೊಡ್ಯೂಸರ್ ಇವರೆಲ್ಲ ಒಳ್ಳೆ ಸಿನಿಮಾ ಕೊಡಿ ಅಂತ ಬಟ್ ನೀವು ಸಿನಿಮಾ ನೋಡೋ ಒಂದು ಹವ್ಯಾಸ ಮಾತ್ರ ಕಳ್ಕೋಬೇಡಿ ಎಲ್ಲ ಭಾಷೆನೂ ಬೆಳೀತಾ ಇದೆ ನಮ್ಮ ಭಾಷೆನೂ ನೀವೆಲ್ಲ ಸೇರಿ ಬೆಳೆಸ್ಕೊಳ್ಬೇಕು ನಾನು ಕೈ ಮುಗಿದು ಕೇಳ್ಕೊಳ್ತೀನಿ ನಿಮ್ಮನ್ನೆಲ್ಲ ಭಾಳ ಚೆನ್ನಾಗಿದೆ ನಾನು ನಾನು ಹೇಳಿದ್ದೆ ಹಿಂದೆ ನಾನು ಹುಡುಗನ ಜ್ಞಾಪಿಸ್ತಾ ಹೇಳ್ತಿದ್ದೀನಿ ಜೈಲಿನಿಂದ ಬಂದಾಗ ನಾನು ಫೋನಲ್ಲಿ ಮಾತನಾಡ್ತೀನಿ ಬಂದಿದ್ಯಾ ಮಗನೇ ನೀನು ಫೀನಿಕ್ಸ್ ಥರ ಎದ್ದು ಬಾ ಈಗ ಜೈಲ್ಗೆ ಹೋಗಿರೋರಿಗೂ ಅದೇ ಮಾತು ಹೇಳ್ತೀನಿ ನೆಕ್ಸ್ಟು ಹೊರಗಡೆ ಬಂದಾಗ ಫೀನಿಕ್ಸ್ ಥರ ಎದ್ದು ಬರಬೇಕು ನೀವೆಲ್ಲ ಯಾಕೆ ಜೈಲ್ಗೆ ಹೋದವರು ಸಂಕಟ ಅನುಭವಿಸಿರ್ತಾನೆ ಅವನು ಗೊತ್ತಿರುತ್ತೆ ಏನು ಅಂತ ಬದುಕೇನು ಸಂಕಟ ಏನು ಒಂಟಿತನ ಏನು ನಾನು ಏನಾದರೂ ಮಾಡಲೇಬೇಕು ಗಟ್ಟಿ ಆಗ್ತಾನೆ ಹಾಗೆ ಗಟ್ಟಿಯಾಗಿ ನಮ್ಮ ವಿಜಯ್ ಎದ್ದು ಬಂದಿದ್ದಾನೆ ವೆರಿ ವೆಲ್ ವೆರಿ ವೆಲ್ ವೆರಿ ವೆಲ್ ವೆರಿಲ್ ಗೊತ್ತಾಗೋದೇ ಇಲ್ಲುಕ್ ಸೋ ಗುಡ್ ಸ್ಟ್ರೆಂತ್ ಏನು ನೋಡ್ರಾಗ ಎಷ್ಟು ಸ್ಮೂತ್ ಆಗಿ ಕಾಣುತ್ತೆ ಅಲ್ಲಿ ಎಷ್ಟು ಚೆನ್ನಾಗಿ ಮಾಡಿದೆ ಜಸ್ಟ್ ಲೀವ್ ಭಾಳ ಚೆನ್ನಾಗಿದೆಯಪ್ಪ ಲೀವಿ